ನಮಸ್ಕಾರ. Navashakthi Peetam ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಾನು ನಿರೂಪಕಿ ಶ್ರುತಿ. ವೀಕ್ಷಕರೇ, ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಆಧ್ಯಾತ್ಮಿಕ ಧಾರ್ಮಿಕ ವಿಚಾರಗಳ ಕುರಿತಾಗಿರುವಂಥ ವಿಡಿಯೋಗಳನ್ನು ನಾವು ಈ ವಾಹಿನಿಯಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದಾಗಿದೆ. ಆ್ಯಂಡ್ ಹಾಗೆ ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಪ್ರಶ್ನೆಗಳನ್ನು ನಾನು ನಿಮ್ಮ ಮೂಲಕ ಗುರೂಜಿಯವರಿಗೆ ಕೇಳ್ತಾನೆ ಇರ್ತೀನಿ. ನಿಮ್ಮ ಪ್ರಶ್ನೆಗಳು, ಗುರೂಜಿಯವರ ಉತ್ತರ. ಸೊ ಎಂದಿನಂತೆ ನಿಮ್ಮ ಪ್ರಶ್ನೆಗಳಿಗೆ, ಅಂದರೆ ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲರಲ್ಲೂ ಕೂಡ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ. ಅದೆಲ್ಲದಕ್ಕೂ ಉತ್ತರಿಸೋದಕ್ಕಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ Vishnudattaguruji ಅವರು. ಬನ್ನಿ, ತಡ ಮಾಡದೆ ಗುರೂಜಿ ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಒಳ್ಳೆದಾಗಲಿ.
ಗುರುಜಿ, ವಿಶೇಷವಾಗಿ ನಮ್ಮ ಕಾರ್ಯಕ್ರಮವನ್ನ ನೋಡ್ತಾ ಇರುವಂತಹ ವೀಕ್ಷಕರಲ್ಲೂ ಕೂಡ ಒಂದು ಪ್ರಶ್ನೆ ಇರುತ್ತೆ, ನನ್ನಲ್ಲೂ ಕೂಡ ಒಂದು ಪ್ರಶ್ನೆ ಮೂಡಿದೆ. ಅದೇನಪ್ಪ ಅಂತಂದ್ರೆ, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳಿಗೆ ಪರಿಹಾರಾರ್ಥವಾಗಿ ಇಂದಿನ ಜನ್ಮದಲ್ಲಿ ನಾವು ದಾನ ಧರ್ಮಗಳನ್ನ ಮಾಡೋದ್ರ ಮೂಲಕ ನಮ್ಮ ಪಾಪಗಳು ಪರಿಹಾರ ಆಗುತ್ತಾ ಅಂತ. ಈ ತರ ಪ್ರಶ್ನೆ ಬಹುಶಃ ಎಲ್ಲರಲ್ಲೂ ಇರುತ್ತೆ. ಇದಕ್ಕೆ ಉತ್ತರ ನಿಮ್ಮಿಂದ.
ಅಂದರೆ ಧರ್ಮನ ದಾನ ಧರ್ಮ ಮಾಡೋದ್ರಿಂದ.
ಎಸ್, ಹೌದು.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈ ದಾನ ಮತ್ತು ಧರ್ಮಕ್ಕೂ ಬಹಳ ವ್ಯತ್ಯಾಸ ಇದೆ. ಧರ್ಮವನ್ನು ಅರಿತು ಮಾಡುವಂಥದ್ದು, ದಾನವನ್ನು ತಕ್ಷಣ ನಿಮ್ಮನ್ನು ಯಾರಾದರೂ ಯಾಚಿಸಿದರೆ ನಿಮ್ಮಲ್ಲಿದ್ದದ್ದನ್ನು ಕೊಡುವಂಥದ್ದು. ಧರ್ಮ ಹಾಗಲ್ಲ, ನಿಮ್ಮ ಕರ್ಮವನ್ನು ಹಿಡಿದಿಟ್ಟಿರುತ್ತೆ ಅದು, ಅದರ ಪ್ರಕಾರವಾಗಿಯೇ ಮಾಡೋದಂತ ಇರುತ್ತೆ. ನೀವು ಅದರಲ್ಲೂ ಹೇಗೆ ಪಡೆದುಕೊಳ್ಳಬಹುದು ಅಂತಂದರೆ ಅತ್ಯಂತ ಅದ್ಭುತವಾಗಿರುವಂಥದ್ದನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಜಾತಕ ರೀತಿಯಲ್ಲಿ ನಾವೇನಾದರೂ ಗಮನಿಸಿದರೆ, ಬಹುಶಃ ನಾನು ಈ ಹಿಂದೆ ನಿಮಗೇನಾದರೂ ಆ ಸ್ಟೋರಿ ಹೇಳಿದ್ದರೆ, ಯಾರೋ ಒಬ್ಬ ಆತ ವಾಹನದಲ್ಲಿ ಹೋಗ್ತಿರ್ತಾನೆ. ಅವನ ಬಳಿ ಯಾರೋ ಒಬ್ಬಾಕೆ ಬಂದು, ಅಪ್ಪ ಬೆಳಗ್ಗಿಂದ ನಾನು ಊಟ ಮಾಡಲಿಲ್ಲ, ಏನಾದರೂ ತಿನ್ನಲಿಕ್ಕೆ ಇದ್ದರೆ ಕೊಡಪ್ಪ ಅಂತ ಹಸಿವು ಬಾಯಾರಿಕೆಯಿಂದ ಅನ್ನ ಆಕಾಂಕ್ಷೆಯಿಂದ ಬಳಲಿರ್ತಾಳೆ. ಆಗ ಕೇಳಿದಾಗ ಆತನಿಗೆ ಎಲ್ಲೋ ಒಂದು ಕಡೆ ಕರಳು ಚುರ್ರು ಅನ್ನತ್ತೆ, ಮನಸ್ಸಿಗೆ ನೋವಾಗುತ್ತೆ. ಅವನು ಊಟಕ್ಕಾಗಿ ತಂದುಕೊಂಡಿರ್ತಾನೆ ಬುತ್ತಿನ. ಆ ಅನ್ನದ ಬುತ್ತಿಯನ್ನು ಆ ಅಜ್ಜಿಗೆ ಕೊಟ್ಟು ಬಿಡ್ತಾನೆ. ಆ ಅಜ್ಜಿ ಅದನ್ನು ಇಟ್ಕೊಂಡು ಕೂಡಲೇ, ನೀನು ಯಾವಾಗಲೂ ಚೆನ್ನಾಗಿರಪ್ಪ, 100 ವರ್ಷ ಚೆನ್ನಾಗಿರುವಂಥ ಒಂದು ಮಾತಂತಾಳೆ. ನಂತರ ಈ ಅಜ್ಜಿ ಹೋಗ್ತಾಳೆ, ಆ ಡಬ್ಬಿಲಿ ಏನಿತ್ತೋ ಊಟವನ್ನು ಮಾಡ್ತಾಳೆ. ಮತ್ತೆ ಇವನದ್ದು ಮುಂದುವರಿಯುತ್ತೆ. ಕೊನೇ ಪಕ್ಷ ಒಬ್ಬ ಮನುಷ್ಯ ಅವನ ಜೀವಿತ ಕಾಲದಲ್ಲಿ ಪ್ರಾಣ ಹೋದ ಮೇಲೆ, ಪ್ರಾಣ ಪ್ರಯಾಣ ಸಮಯೇ ಕಫವಾತ ಪಿತ್ತೈಹಿ ಕಂಠಾವರೋಧನ ಸ್ಮರಣಂ ಕುತಸ್ತಿ ಅಂತ ಹೇಳ್ತಾನೆ. ಅಂದರೆ ಪ್ರಾಣ ಹೊರಟ ಮೇಲೆ ಈ ದೇಹದಲ್ಲಿರ್ತಕ್ಕಂತಹ ಪ್ರಾಣ ಎಲ್ಲಿಗೆ ಪ್ರಯಾಣ ಮಾಡಿತ್ತು? ಧ್ವನ್ಯಾವಲೋಕ ಅಥವಾ ಸೃಷ್ಟಿಲೋಕ, ಬಂಧುಗಳೇ, ನೀವು ಚೆನ್ನಾಗಿ ಗಮನಿಸಿದ್ರೆ ಈ ಧರ್ಮಕ್ಕೂ ಪ್ಲಸ್ ಕರ್ಮಕ್ಕೂ ಅನ್ನೋದನ್ನು ಮತ್ತು ಜಾತಕಕ್ಕೆ ತರ್ತಾನೆ. ಯಾಕೆ ಹೀಗೆ ಸಂಭವಿಸುತ್ತೆ ಅನ್ನೋದು ನಮ್ಮ ಬುದ್ಧಿಗೆ ಬಿಡ್ತಾನೆ ಭಗವಂತ. ಇನ್ನೆಲ್ಲವೂ ಕೂಡ ಅವನದ್ದು ಐದು. ಬಹುಶಃ ನಮ್ಮನ್ನು ತಾಯಿಯಿಂದ ಗರ್ಭದಿಂದ ಆಚೆ ಕಳಿಸುವಾಗ ನಮ್ಮ ಜೊತೆಗೆ ಐದು ಹಾಕ್ಬಿಡ್ತಾನೆ. ಆಯುಹು ಕರ್ಮಚ ವಿತ್ತಂಚ ವಿದ್ಯಾ ನಿಧನಮೇವಚ ಅಂತ. ಆಯುಹು ಅಂತಂದರೆ ಎಷ್ಟು ಆಯಸ್ಸು, ಅದನ್ನು ಕೂಡ ಬರೆದು ಕಳಿಸಿದ್ದಾನೆ. ಆಯಸ್ಸು ಎಷ್ಟು ಅಂತ. ಕರ್ಮಗಳು ಏನೋಪ್ಪ ನಾನು ಕರ್ಮ ಅಂತೀವಲ್ಲ, ಪ್ರಾರಬ್ಧನೋ ಅದು ಇರ್ತಕ್ಕಂಥದ್ದು ಸಂಚಿತವೋ ಆಗಾಮಿಯೋ ಏನೋ ಅಂತೇಳಿ ಆ ಕರ್ಮಗಳನ್ನು ಕೂಡ ಹಾಕಿ ಅದು ಬ್ಯಾಲೆನ್ಸ್ ಹಿಂದಿನದ್ದು ಅದನ್ನು ಹಾಕಿ ಕಳಿಸ್ತಾನೆ. ಆಯಾಯಿತು ಕರ್ಮಚ ವಿತ್ತಂಚ, ವಿತ್ತ ಅಂದರೆ ಎಷ್ಟು ನಾನು ಹಣವನ್ನು ಸಂಪಾದನೆ ಮಾಡಬೇಕು ಅದನ್ನು ಕೂಡ ಭಗವಂತ ಬರೆದು ಕಳಿಸಿಕೊಟ್ಟು ಬಿಡ್ತಾನೆ. ಇನ್ನು ವಿದ್ಯಾ, ಎಷ್ಟು ವಿದ್ಯೆ ನಾನು ಸಂಪಾದನೆ ಮಾಡಬೇಕು. ತದನಂತರ ಕೊನೆಯದು ಮರಣ, ನಿಧನಮೇವಚ ಎಷ್ಟು ಅಂತೇಳಿ ಇಷ್ಟೆಲ್ಲ ಹಾಕಿ ಗರ್ಭಸ್ಥವದೇಹೇನ, ಗರ್ಭದಲ್ಲಿ ಇದ್ದಾಗಲೇ ಇವೆಲ್ಲ ಹಾಕಿ ಕಳಿಸ್ತಾನೆ. ಆಯುಹೋ ಕರ್ಮ ವಿತ್ತಂಚ ವಿದ್ಯಾ ನಿಧನಮೇವಚ, ಇದು ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂತ ಅದು ನಮ್ಮ ಹಿಂದಿನ ಬ್ಯಾಲೆನ್ಸ್ ಶೀಟ್ ಅದು. ಅದರ ಮೇಲೆ ಅವನು ಕೂಡ ಸುಮ್ಮ ಸುಮ್ಮನೆ ಹಾಕಕ್ಕೆ ಬರಲ್ಲ. ಭಗವಂತನಾಗಿದ್ದರೂ ಕೂಡ ಅವನು ಹೇಗಂದ್ರೆ ಹಾಗೆ ಮಾಡಲಿಕ್ಕೂ ಬರಲ್ಲ. ಆ ಹಿಂದೆ ನಿನ್ನದೇನಿತ್ತೋ ಅದನ್ನೇ ನಿನಗೆ ಮಾಡಿ ಕಳಿಸ್ಕೊಡ್ತಾನೆ. ಅದಕ್ಕೆ ಈಗ ಆಗಾಮಿ ಅಂತಿದೆಯಲ್ಲ, ಅದು ಬಂದಾಗ ನೀವೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೆಲ್ಲ ಕೂಡ ಮಾಡಿಟ್ಟಿರ್ತಾನೆ. ಅದೇ ರೀತಿಯೇ ಆತ ಆಕೆಗೆ ಏನು ಬುತ್ತಿ ಕೊಟ್ಟು ಹೊರಟೋದ್ನೋ ಆತನ ಪ್ರಾಣ ಹೊರಟ ಮೇಲೆ ಒಂದು ಕಡೆ ಧ್ವನ್ಯಾವಲೋಕದಲ್ಲಿ ಅವನ ಪ್ರಾಣವನ್ನು ಎಬ್ಬಿಸಿ ಒಂದು ಶಕ್ತಿ ಕೇಳುತ್ತಂತೆ, ಅಯ್ಯ ನಿನ್ನ ಜೊತೆ ನಾನು ಮಾತಾಡೋಕ್ಕೆ ಬಂದಿದ್ದೇನೆ, ಎದ್ದೇಳು ಅಂತೇಳಿ ಆತ್ಮವನ್ನು ಎಬ್ಬಿಸಿ ಆ ಶಕ್ತಿ ಅವನ ಬಳಿ ಮಾತಾಡುತ್ತಂತೆ. ನೋಡು, ಒಂದು ಸಲ ನಿನ್ನ ಕುಟುಂಬದವರು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ಅದೇ ಅವರೆಲ್ಲರೂ ಅಷ್ಟು ಮುದ್ದಾಡಿದೆಯಲ್ಲ, ಅವ್ರು ಯಾರೂ ಬಂದಿಲ್ವಾ, ನೀನೊಬ್ಬನೇ ಬಂದಿದೀಯಾ, ಒಂದ್ಸಲ ನಿನ್ನ ಕುಟುಂಬ ನೋಡು ಅಂತ ಕುಟುಂಬ ನೋಡಿಸುತ್ತಂತೆ ಆ ಶಕ್ತಿ. ಹಾಂ ಹೌದೌದು, ನನ್ನ ಕುಟುಂಬದವರೆಲ್ಲರೂ ಭೂಲೋಕದಲ್ಲಿ ಚೆನ್ನಾಗಿದ್ದಾರೆ, ಆದರೆ ನಾನು ಒಬ್ಬನೇ ಬಂದಿದ್ದೀನಿ. ಸರಿ, ನಿನ್ನ ಮಿತ್ರರು ಅಂದಿಯಲ್ಲ, ನಿನ್ನ ಫ್ರೆಂಡ್ಸು ಅಂದಿಯಲ್ಲ, ನಿನ್ನ ಸಂಬಂಧಿಕರು ಅಂದಿಯಲ್ಲ, ಅವ್ರು ಯಾರು ನಿನ್ನ ಜೊತೆ ಬರಲಿಲ್ವಾ, ಅವ್ರನ್ನೊಂದ್ಸಲ ಜ್ಞಾಪಕ ಮಾಡ್ಕೊ ಅಂತ ಹೇಳ್ತಾನೆ. ಆ ಜ್ಞಾಪಕ ಮಾಡ್ಕೊಳ್ತಾನೆ. ಇಲ್ಲ, ಅವರು ಯಾರೂ ಬಂದಿಲ್ಲ, ನಾನೊಬ್ಬನೇ ಬಂದಿದ್ದೀನಿ. ಸರಿ, ನಿನ್ನ ಅಪ್ಪ ಅಮ್ಮ, ನಿನ್ನ ಅಣ್ಣ ತಮ್ಮ, ನಿನ್ನ ಅಕ್ಕ ತಂಗಿನ ಅಷ್ಟು ಪ್ರೀತಿಯಿಂದ ಮುದ್ದಾಡಿದೆಯಲ್ಲ ನಿನ್ನ ಕುಟುಂಬವನ್ನು, ಅವ್ರು ಯಾರೂ ಬರಲಿಲ್ವಾ? ಅವರು ಯಾರೂ ಬರಲಿಲ್ಲ ಅಂತ ಹೇಳ್ತಾನೆ. ಅಷ್ಟೇ ಅಲ್ವಾ, ನಾವು ಸತ್ತಾಗಿ ಸ್ಮಶಾನ ತನಕ ಬರ್ತಾರೆ, ಇನ್ಯಾರೋ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಈ ಆತ್ಮ ಇತ್ತಲ್ಲ, ಈ ಶಕ್ತಿಯನ್ನು ಕೇಳುತ್ತೆ, ಸರಿ ಅವ್ರು ಯಾರೂ ಬರಲಿಲ್ಲ ಒಪ್ಕೊಳ್ತೀನಿ, ನನ್ನನ್ನು ಇಷ್ಟೊತ್ತಲ್ಲಿ ಎಬ್ಬಿಸಿ ಮಾತಾಡ್ತಾ ಇದ್ದ ನೀನು ಯಾರು ಅಂತೇಳಿ ಈ ಆತ್ಮ ಈ ಶಕ್ತಿಯನ್ನು ಕೇಳುತ್ತೆ. ಆವಾಗ ಈ ಶಕ್ತಿ ಹೇಳುತ್ತೆ, ನೀನು ಒಂದು ಸಲ ನಿನಗೆ ಅಂತ ತಂದುಕೊಂಡಿರತಕ್ಕಂತಹ ಅನ್ನದ ಬುತ್ತಿಯನ್ನು ಧರ್ಮದ ರೀತಿಯಲ್ಲಿ ಹಸಿವು ಬಾಯಾರಿಕೆಯಿಂದ ಬಳಲ್ತಾ ಇರತಕ್ಕಂಥ ಒಬ್ಬ ಅಜ್ಜಿಗೆ ನಿನ್ನ ಕೈಯಿಂದ ಆ ಅಜ್ಜಿ ಕೈಗೆ ಹೋಯ್ತಲ್ಲ, ಅದರ ಹೆಸರೇ ದಾನ ಧರ್ಮ. ಅದೇ ನಾನು, ಅದೇ ನಾನು. ನೀನು ಇನ್ನೂ ಹೆಚ್ಚಿಗೆ ದಾನ ಮಾಡಿದ್ರೆ, ಇನ್ನೂ ಹೆಚ್ಚಿಗೆ ನೀನು ಧರ್ಮ ಮಾಡಿದ್ರೆ, ನಿನ್ನ ಹತ್ರ ಇನ್ನೂ ಸ್ವಲ್ಪ ಹೊತ್ತು ಇದ್ದು ಮಾತಾಡ್ತಾ ಇದ್ದೆ. ಈಗ ಸ್ವರ್ಗಕ್ಕೆ ಬಾಗಿಲು ಯಾವುದು, ನರಕಕ್ಕೆ ಬಾಗಿಲು ಯಾವುದು, ಅಥವಾ ನೀನು ಮಾಡಿರೋದು ಏನು ಅಂತ ಇನ್ನೂ ಸತ್ಯಾಂಶಗಳು ತಿಳಿಸ್ತಾ ಇದ್ದೆ. ಆದರೆ ನಿನ್ನ ಮೊಬೈಲ್ ಎಷ್ಟು ಕರೆನ್ಸಿ ಇತ್ತೋ ಅಷ್ಟೇ ಮತ್ತು ಎಂಡ್ ಆಗುತ್ತೆ, ನಾನು ಕೂಡ ನಿನಗೆ ಇಷ್ಟೇ ಮಾಹಿತಿ ಕೊಡೋಕ್ಕಾಗೋದು ಅಂತ ಹೇಳಿ ಅವ್ರ ಬಗ್ಗೆ ತಿಳಿಸ್ಕೊಡ್ತು. ಮತ್ತು ಮತ್ತು ನೀನು ಜಾಸ್ತಿ ಏನಾದರೂ ದಾನ ಧರ್ಮ ಮಾಡಿದರೆ ನಿನಗೆ ಕಷ್ಟಗಳು ಬರದ ಹಾಗೆ ಮತ್ತೊಂದು ಡೋರ್ ಇನ್ನೊಂದು ಡೋರ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ನೀನು ಇಷ್ಟರ ಮಟ್ಟಿಗೆ ಮಾಡಿದ್ದೆ, ಅದಕ್ಕಾಗಿ ನಾನು ಮತ್ತೆ ಅಷ್ಟು ಹೇಳಿ ಅಲ್ಲಿಂದ ಶಕ್ತಿ ಅಂತರ್ಗತವಾಗುತ್ತೆ. ಅಂದರೆ ಅಲ್ಲಿಂದ ಶಕ್ತಿ ಮಾಯವಾಗತ್ತೆ. ಅವಾಗ ಇವನು ಪರಿತಪಿಸ್ತಾನೆ, ಅರೆ ಯಾವುದೋ ಶಕ್ತಿ ನನ್ನ ಹತ್ರ ಮಾತಾಡ್ತು, ಆವತ್ತು ನಾನು ಆ ಧರ್ಮ ಮಾಡಿದ್ದಕ್ಕೆ, ಆವತ್ತು ನಾನು ಆ ಅನ್ನದಾನ ಮಾಡಿದ್ದಕ್ಕೆ ನನಗಿಷ್ಟೊಂದು ಶಕ್ತಿ ಮಾತಾಡ್ತಲ್ಲ, ಇನ್ನೂ ಹೆಚ್ಚಿಗೆ ಮಾಡಿದ್ದಿದ್ರೆ ಧರ್ಮ ದಾನ ಅಂತ ಹೇಳ್ತಾನೆ. ಇತ್ತ ಬಾರೆಂದು ಯಮಭಟರು ಸೆಳೆದೊಯ್ಯುವಾಗ ನಿನ್ನ ಸತಿಸುತರು ಬರುವುದಿಲ್ಲ, ಹಿತವಾದ ಬಂಧು ಬಳಗವು ಬರುವುದಿಲ್ಲ, ಅವನಲ್ಲದೆ ಗತಿಯೊಬ್ಬರಿಲ್ಲ. ನೀವೇನಾದರೂ ದಾನ ಧರ್ಮ ಮಾಡಿದರೆ ಮಾತ್ರ ಎಂಡ್ ತನಕ ಉಳ್ಕೊಂಡಿರುತ್ತೆ. ಅದನ್ನು ನಿಮ್ಮ ಅಕೌಂಟ್ಗೆ ಹಾಕಲಾಗತ್ತೆ, ಆ ಪುಣ್ಯದ ಅಕೌಂಟ್ಗೆ ಆ್ಯಡ್ ಮಾಡಲಾಗತ್ತೆ. ಹೇಗೆ ನಿಮ್ಮ ಅಕೌಂಟ್ಗೆ ಹಣ ಹಾಕಿದ್ರೆ ನೀವು ATM ಮುಖಾಂತರವೋ ಅಥವಾ ಮೊಬೈಲ್ ಟು ಮೊಬೈಲ್ ಟ್ರಾನ್ಸ್ಫರ್ ಮಾಡೋ ಮುಖಾಂತರ ನೀವು ಪಡ್ಕೊಳ್ತೀರೋ, ಹಾಗೇ ಈ ದಾನ ಧರ್ಮ ಕೂಡ ಪ್ರೀತಿಯ ಬಂಧುಗಳೇ. ಇದು ಹೇಗೆ ಅಂತಂದರೆ ಜಾತಕದಲ್ಲಿ ಬಹಳಷ್ಟು ಇದೊಂದು ಮ್ಯಾನ್ಯುವಲ್ ನಾನು ನಿಮ್ಗೆ ತಿಳಿಸ್ತಾನೆ ಇದ್ದೀನಿ. ಇದೊಂದು ಮ್ಯಾನ್ಯುವಲ್ ಜಾತಕ ಅಂತಕ್ಕಂತಹದ್ದು ನಿಮ್ಮದೊಂದು ಸೈಟ್ ಅಥವಾ ಒಂದು ಮನೆಯ ಒಂದು ಪೇಪರ್ ಇದ್ದ ಹಾಗೆ ಅಂತ ಹೇಳ್ತಾನೆ ಇರ್ತೀನಿ ನಾನು. ಇದರಲ್ಲಿ ಏನು ಅಂತಂದರೆ ಧರ್ಮಾಧಿಪತಿ ಅಂಡ್ ಕರ್ಮಾಧಿಪತಿ ಲೆಕ್ಕ ತಗೊಳುತ್ತೆ. ಜಾತಕದಲ್ಲಿ 9ನೇ ಮನೆಯನ್ನು ಧರ್ಮಸ್ಥಾನ ಅಂತ ಕರಿತೀವಿ, ಧರ್ಮಾಧಿಪತಿ ಅಂತ ಕರಿತೀವಿ, ನಿಮಗೆ ಇರ್ತಕ್ಕಂಥ ಅದ್ಭುತವಾದ ಪಿತೃಸ್ಥಾನ ಅಂತಲೂ ಕೂಡ ಕರಿತೀವಿ. ಯಾವಾಗ ಈ 9ನೇ ಮನೆಗೆ ಸಂಬಂಧಪಟ್ಟಾಗಿರ್ತಕ್ಕಂತಹ ಧರ್ಮಾಧಿಪತಿ, ಇನ್ನು 10ನೇ ಮನೆಯನ್ನು ಕರ್ಮಾಧಿಪತಿ ಅಂತ ಕರಿತೀವಿ. ನಮಗೆ ಈ ಹಿಂದಿನ ಜನ್ಮದ ಕರ್ಮಗಳನ್ನು ಹೋಗಲಾಡಿಸ್ಕೊಳ್ಬೇಕಾದ್ರೆ ಒಂದಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಇಂಡಿಕೇಟ್ ಮಾಡ್ತಕ್ಕಂಥ ಆಗಿರುತ್ತೆ. ಅದಲ್ಲದೆ ವಿಪರೀತವಾಗಿರತಕ್ಕಂತಹ ರಾಜಯೋಗ ಪ್ರೀತಿಯ ಬಂಧುಗಳೇ, ಎಷ್ಟಾದರೂ ಯೋಗಗಳಿದ್ದುಕೊಳ್ಳಿ, ಆದರೆ ಟಾಪ್ ಮೋಸ್ಟ್ ಯೋಗ ಯಾವುದು ಅಂತಂದರೆ ಅತ್ಯಂತ ಪ್ರಭಾವಶಾಲಿಯಾದ ಪ್ರಬಲವಾಗಿರತಕ್ಕಂತಹ ಯೋಗ ಏನಾದರೂ ಇತ್ತು ಅಂತಂದರೆ ನಿಮಗೆ ಆ ಒಂದು ರಾಯಲ್ ರೆಪ್ರೆಸೆಂಟನ್ನು ಮಾಡತಕ್ಕಂತಹದ್ದೇನಿದೆಯೋ, ಆ ರಾಯಲ್ ಸ್ಟೇಟಸನ್ನು ತೋರಿಸ್ಕೊಡ್ತಕ್ಕಂಥದ್ದು ಯಾವುದಿದೆಯೋ ಅದು ಕರ್ಮಾಧಿಪತಿ ಆಗಿರುತ್ತಾನೆ. ಅಂತಹ ಕರ್ಮಾಧಿಪತಿ ಕೇಂದ್ರಗಳಲ್ಲಿ 1, 4, 7, 10ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಇತ್ತು ಅಂತಂದರೆ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನೊಂದು ಪರಿವರ್ತನಾ ಯೋಗ ಅಂತಲೂ ಕೂಡ ಇರುತ್ತೆ. ಎಲ್ಲಿ ಈ 9ನೇ ಮನೆಯ ಅಧಿಪತಿ 10ನೇ ಮನೆಯಲ್ಲಿ, 10ನೇ ಮನೆಯ ಅಧಿಪತಿ 9ನೇ ಮನೆಯಲ್ಲಿದ್ದರೆ ಇದನ್ನು ಪರಿವರ್ತನಾ ಯೋಗ ಅಂತ ಕರೀತಾರೆ. ಈ ಪರಿವರ್ತನಾ ಯೋಗ ಇತ್ತು ಅಂತಂದರೆ ಬಹುಶಃ ನಿಮಗೆ ಆ ಅದೇ ದಶಾಭುಕ್ತಿಗಳು ಬಂತು ಅಂತಂದರೆ ಈ ಹಿಂದೆ ನೀವು ಎಷ್ಟೋ ಥರದ ಕಷ್ಟಪಟ್ಟಿದ್ರು ಕೂಡ ನಿಮ್ಗೆ ಸೂಚನೆ ಕೊಡುತ್ತೆ. ಮನಸ್ಸಿಗೆ ನೀವು ಗೊತ್ತಿಲ್ಲದೆ ನಿಮ್ಮನಿಗೆ ನೀವು ನಗುತ್ತಾ ಇರ್ತೀರಿ, ಗೊತ್ತಿಲ್ಲದೆ ಒಂದು ರೀತಿಯ ನಿಮಗೆ ಉಲ್ಲಾಸ, ಮನಸ್ಸಲ್ಲಿ ಆನಂದ ಸಂತೋಷ ಏರ್ಪಡ್ತಾ ಬರ್ತಾ ಇರುತ್ತೆ ಆ ಯೋಗಗಳು ನಿಮಗೆ ಬಂದಾಗ. ಅದಕ್ಕೆ ಈ ಕರ್ಮಾಧಿಪತಿ ಅಂಡ್ ಈ ಧರ್ಮಾಧಿಪತಿಯ ಕಾಂಬಿನೇಷನ್ನೇ ಅತ್ಯಂತ ಅದ್ಭುತವಾಗಿರತಕ್ಕಂಥದ್ದು. ಇನ್ನು ತ್ರಿಕೋನಗಳಿಗೆ ಸಂಬಂಧಪಡ್ತಕ್ಕಂಥದ್ದು ಏನಾದರೂ 1, 5, 9, ನಿಮ್ಮ ಜಾತಕದಲ್ಲಿ 9ನೇ ಮನೆ ಅಧಿಪತಿ 9ನೇ ಮನೆ ಇರುವಂಥದ್ದು, ನಿಮ್ಮ ಜಾತಕದಲ್ಲಿ 10ನೇ ಮನೆ ಅಧಿಪತಿ 10ನೇ ಮನೆ ಇರತಕ್ಕಂತಹದ್ದು ಕೂಡ ಅದ್ಭುತವಾಗಿರತಕ್ಕಂತಹ ಯೋಗ, ರಾಜಯೋಗ. ಇನ್ನು ಇವೆರಡು 9ನೇ ಮನೆ ಅಧಿಪತಿ ಮತ್ತು 10ನೇ ಮನೆ ಅಧಿಪತಿ ಇವರಿಬ್ಬರು ಕೂಡ ನಿಮ್ಮ ಜಾತಕದಲ್ಲಿ ಏನಾದರೂ ಕೂಡ 4ನೇ ಮನೆ ಇದ್ದರೆ ಅವರನ್ನು ಹೇಗೋ ಮಾಡಿ ರಾಜಕೀಯ ಕರ್ಕೊಂಡು ಹೋಗ್ಬಿಡುತ್ತೆ ಅದು. ಅಂತಹ ಯೋಗಗಳೆಲ್ಲ ಇರುತ್ತವೆ. ಬಹುಶಃ ನಾವು ಏನಾದರೂ ಈ ಹಿಂದೆ ನೀವು ಮಾಡಿದಿರಲ್ಲ, ಅದಕ್ಕಾಗಿ ಆ ಯೋಗ ಬಂದಿರೋದು. ನೀವೇನಾದರೂ ಈಗ ಮಾಡಿದ್ರೆ ಮತ್ತೆ ಈಗಲೇ ನಮ್ಗೆ ಅಪ್ಲೈ ಆಗಬೇಕು ಅಂತಂದರೆ ಬಹುಶಃ ದಾನ ಧರ್ಮ ಇದೆಯಲ್ಲ, ಇದಕ್ಕಿಂತಲೂ ಕೂಡ ಶ್ರೇಷ್ಠವಾದದ್ದು. ಅಂದರೆ ನಾನು ಏನೇ ಹೇಳಲಿಕ್ಕೆ ಹೊರಟಿದ್ದೇನೆ ಅಂತಂದರೆ, ಎಲ್ಲಿ ನೋವಿದೆಯೋ, ಎಲ್ಲಿ ದುಃಖ ಇದೆಯೋ, ಎಲ್ಲಿ ಕಷ್ಟ ಇದೆಯೋ, ಈ ಹಸಿವಿದೆಯಲ್ಲ, ನರಕಕ್ಕಿಂತಲೂ ಕೂಡ ದೊಡ್ಡ ತಲೆನೋವಂತೆ ಅದು. ನರಕಕ್ಕಿಂತಲೂ ಕೂಡ ಅತ್ಯಂತ ದೊಡ್ಡ ನರಕ. 10 ಟೈಮ್ ಹೇಳ್ಬೇಕು ನಾನು ನರಕ ನರಕ ಅಂತ, ಅದಕ್ಕೆ ಸಮಾನ ಅಂತ ಹಸಿವು ಅನ್ನೋದು. ಅಂತಹ ಹಸಿವನ್ನು ನೀವು ಯಾರಿಗೆ ನೀಗಿಸ್ತೀರೋ, ಹಸಿವು ಇರ್ತಕ್ಕ ಅಂದ್ರೆ ಒಟ್ಟಾರೆ ಅನ್ನದಾನಕ್ಕೆ ಮಹತ್ವ ಹೇಳಿದಾನೆ, ಅದರ ಮಾತು ಬೇರೆ. ನೀವೆಲ್ಲ ಕೊಡ್ತಿರ್ತೀರಿ, ತುಂಬ ಹಸಿವಿಂದ ಬಳಲ್ತಾ ಇರ್ತಾರಲ್ಲ ಅಂಥವರಿಗೆ ನಾವೇನಾದರೂ ಅನ್ನಾಶ್ರಯಗಳನ್ನು ಕೊಟ್ಟಿದ್ದೆ ಆದರೆ ಈ ಯೋಗ ಏರ್ಪಡುವುದು. ಸುಮ್ಮನೆ ಬರಲ್ಲ. ನೀವೇನಾದರೂ ಮಾಡಿದ್ರೆ ಮಾತ್ರ, ಮಾಡಿದ್ದು ನಾವು ಮಹಾರಾಜ ಕೇಳಿದಿರಲ್ಲ ಅವನಿಗೆ ಈ ಹಿಂದೆ ನಾನು ಅದಕ್ಕೆ ಹೇಳ್ತಿರ್ತೇನೆ, ಇವತ್ತು ರಾಜಕೀಯ ಮಾಡ್ತಿದ್ದಾರಲ್ಲ ಅವರೇನು ಇವತ್ತು ಈ ಜನ್ಮದಲ್ಲೇ ಮಾಡ್ಕೊಂಡಿದ್ದಲ್ಲ, ಅದು ಎಷ್ಟೋ ಜನ್ಮಗಳ ಪುಣ್ಯ ಸಂಪಾದನೆ ಇದ್ದದಕ್ಕೆ ಅವನ ಆ ಯೋಗಗಳು ಪಡ್ಕೊಂಡಿರೋದು. ಈಗೇನೋ ಒಂದು ಹೋಮ ಮಾಡಿಸಿದ್ದಕ್ಕೋ ಇನ್ನೊಬ್ಬರ ಹತ್ರ ಯಾರ ಹತ್ರ ಯಂತ್ರ ಕಸ್ಕೊಂಡಿದ್ದಕ್ಕೋ ಬಂದಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಿಮ್ಮ ಕೃಷಿ ಒಂದು ಎಳನೀರು ಇವತ್ತು ಕುಡಿತೀವಿ ಅಂತಂದ್ರೆ ಆ ಎಳನೀರು ಇವತ್ತು ನೆಟ್ಟ ಗಿಡ ಅಲ್ಲ, ಅದು 5-6 ವರ್ಷಗಳ ಹಿಂದೆ ನೆಟ್ಟಿರಬೇಕು. ಹಾಗೆ ಒಂದು ಯೋಗ ಅನುಭವಿಸ್ಬೇಕು ಅಂತಂದ್ರೆ ಅಷ್ಟು ಜನ್ಮಗಳದ ಪುಣ್ಯ ನಿಮ್ಮ ಅಕೌಂಟಲ್ಲಿ ಇರಬೇಕು. ಅದೇನೇ ಧರ್ಮಾಧಿಪತಿ ಮಾತಾಡಿ, ಅದು ಯಾವುದೇ ಕರ್ಮಾಧಿಪತಿ ಮಾತಾಡಿ, ಒಟ್ಟಾರೆಯಾಗಿ ದಾನ ಧರ್ಮಕ್ಕೆ ಇರುವಷ್ಟು ಶ್ರೇಷ್ಠತೆ ಭಗವಂತನ ತಗೊಂಡೋಗಿ ನೀವು ಆಹಾರಗಳು ಹಾಕ್ತಿರಲ್ಲ ಅದರಲ್ಲೂ ಸಿಗಲ್ಲ. ಭಗವಂತನ ತಗೊಂಡೋಗಿ ನೀವು ಹಾಲು ಸುರಿತೀರಲ್ಲ ಅದರಲ್ಲೂ ಸಿಗಲ್ಲ. ಪ್ರೀತಿ ಬಂಧುಗಳೇ, ಹಸಿವಿಂದ ಬಳಲ್ತಾ ಇರ್ತಾರಲ್ಲ ಅಲ್ಲಿ ನಿಮ್ಮ ದಾನ ಧರ್ಮ ಅಪ್ಲಿಕೇಬಲ್ ಆಗ್ತಕ್ಕಂಥದ್ದು. ಅಲ್ಲಿ ಮಾಡಿಕೊಂಡಾಗ ಬಹುಶಃ ನಿಮ್ಮ ಜಾತಕಾದಿ ದೋಷಗಳು ಎಷ್ಟು ಕೆಟ್ಟದಾಗಿದ್ದರೂ ಕೂಡ, ಎಷ್ಟೇ ತರಹದ್ದು ನಿಮಗೆ ಯಾರೋ ಹೇಳ್ತಾರೆ, ಅಯ್ಯೋ ನಿನ್ನ ಯಾವ ಯೋಗಗಳೆಲ್ಲ ಕಣೆ ನಿನ್ನ ಜಾತಕದಲ್ಲಿ ಅಂತೇಳಿ. ಪಾಪ ಅವನಿಗೆ ಏನು ಗೊತ್ತಿತ್ತು ಅಷ್ಟು ಮಾತ್ರ ತಿಳಿದಾನೆ, ಅವನ ತಿಳುವಳಿಕೆ ಎಷ್ಟಿತ್ತು ಅಷ್ಟು ತಿಳಿಸಿದ್ದಾನೆ. ಆದರೆ ನೀವು ಪ್ರತಿನಿತ್ಯ ದಾನ ಧರ್ಮ ಮಾಡ್ತಾರೆ, ಪಾಪ ಅವನಿಗೆ ಗೊತ್ತಿರಲ್ವಲ್ಲ. ಅದು ನಿಮಗೆ ಈ ಡಿಲೀಟ್ ಮಾಡಿ ಅದ್ಭುತವಾಗಿರ್ತಕ್ಕಂತಹದ ಶಕ್ತಿಯನ್ನು ತುಂಬಿಸುವಂಥದ್ದು ನೀವು ಮಾಡಿರೋ ದಕ್ಷತೆಯ ಆ ಒಂದು ಕೆಲಸದಲ್ಲಿ ಇರುತ್ತೆ. ಅಂತಹ ಪ್ರಾಮಾಣಿಕವಾಗಿ ದಾನ ಧರ್ಮ, ಅದು ಕೂಡ ಏನು ಗೊತ್ತಾ, ಬಲಗೈಯಲ್ಲಿ ಮಾಡಿದ ಎಡಗೈ ಗೊತ್ತಾಗಬಾರ್ದು, ಹಾಗೆ ದಾನ ಧರ್ಮ ಮಾಡ್ತಾರೆ. ನೀನು ಹೆಸರಿಗೋಸ್ಕರ ಒಂದಷ್ಟು ಯಾವುದೋ ಕಿಟ್ಗಳನ್ನ ಒಂದು ಕಿಟ್ ಕೊಟ್ಬಿಡೋದು, ಫೋಟೋ ಹಾಕ್ಸ್ಕೊಳ್ಳೋದು, ಫೇಸ್ಬುಕ್ಕಲ್ಲಿ ಕೊಡ್ತಾ ಇರೋದು ಈಗ ಅಷ್ಟೇ ಮಾಡ್ತಾರೆ ತುಂಬ ಜನ.
ಹೌದು, ತೋರ್ಪಡಿಕೆ ದಾನ ಮಾಡ್ತಾರೆ.
ಈ ಪದ ಕರೆಕ್ಟ್, ತೋರ್ಪಡಿಕೆ ಸಮಂಜಸವೇ ಅಲ್ಲ, ಅದಕ್ಕಾಗಿ ಮಾಡ್ತೀವಲ್ಲ, ಅಲ್ಲೂ ಬರಬಹುದು. ಆದರೆ ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಈಗ ನಾವು ಮಾಡ್ತೀವಿ ಆ ಥರದ್ದು ಅಂತ ಹೇಳಿದ್ರೆ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗಿ ಮಾಡ್ತಾರಲ್ಲ, ಅದು ಮಾಡ್ತಾರೆ ಕಣಯ್ಯ, ನಿನ್ನ ಮನಸ್ಸಿದೆಯಲ್ಲ ತೋರ್ಪಡಿಕೆಯೇ ಪ್ರಧಾನ ಆದರೆ ಎಂತ ಮಾಡೋದು? ಅದಕ್ಕೆ ತೋರ್ಪಡಿಕೆ ಸಮಂಜಸಲ್ವಲ್ಲ, ಬಲಗೈಯಲ್ಲಿ ಮಾಡಿದ್ದು ಎಡಗೆ ಗೊತ್ತಾಗಬಾರದು. ಆ ರೀತಿಯ ದಾನ ಧರ್ಮ ಆದರೆ ಬಹುಶಃ ನೀನು ಎಷ್ಟೋ ತೀರ್ಥಕ್ಷೇತ್ರಗಳನ್ನು, ಎಷ್ಟೋ ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡಿದ್ದ ಪುಣ್ಯವನ್ನು ನಿಮ್ಮ ಅಕೌಂಟಿಗೆ ಹಾಕ್ತಾನೆ. ಪ್ರೀತಿಯ ಬಂಧುಗಳೇ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅದೇ ಆಸ್ತಿಯಾಗಿರುತ್ತೆ. ಯಾರೋ ಮಾಡಿದ್ರಲ್ಲ ಅದು ಕೂಡ ಸೇಮ್ ಇದೇ ರೀತಿಯೇ ಇರುತ್ತೆ. ಈ ಹಿಂದೆ ಉಳಿಸ್ಕೊಂಡು ಬಂದಿರ್ತಾರಲ್ಲ, ಈಗ ಅವರು ಗಳಿಸ್ಕೊಂಡು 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 ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಪ್ರೀತಿಯ ಬಂಧುಗಳೇ, ಅಂತಹದ್ದು ದಾನ ಧರ್ಮವೇ ಶ್ರೇಷ್ಠವಾದದ್ದು.
ಗುರುಜಿ, ಈಗ ಒಂದು ವಾಕ್ಯ ನೆನಪಾಗ್ತಾ ಇದೆ, ಪೂರ್ವ ಜನ್ಮದ ಸುಕೃತ ಫಲ ಅಂತ ಹೇಳಿ ನೀವು ಕೂಡ ಹೇಳ್ತಾ ಇದ್ರಿ. ನಾವು ಈ ಜೀವನದಲ್ಲಿ ಏನು ಅನುಭವಿಸ್ತಾ ಇದ್ದೀವಿ ಅದು ನಾವು ಹಿಂದಿನ ಜನ್ಮಗಳಲ್ಲೂ ಕೂಡ ಮಾಡಿರುವಂಥ ದಾನ ಧರ್ಮಗಳ ಒಂದು ಫಲ ಅಂತ ಹೇಳಿ.
100ಕ್ಕೆ 100.
ಖಂಡಿತವಾಗ್ಲೂ ಇದು ನಾವು ಎಲ್ಲರೂ ತಿಳ್ಕೋಬೇಕು. ತೋರ್ಪಡಿಕೆಗೋಸ್ಕರ ನಾವು ಯಾರಿಗೊಂದು ಸಹಾಯವನ್ನ ಮಾಡುವಂಥದ್ದು ಖಂಡಿತವಾಗ್ಲೂ ಶೋಭೆಯನ್ನ ತರುವಂಥ ವಿಚಾರ ಅಲ್ಲ.
ಅಲ್ಲಕ್ಕೆ ನೀವು ಹೇಳಿದ್ದು ಎಷ್ಟು ಸತ್ಯಾಂಶವೋ ಈಗಿನ ನಾಸ್ತಿಕರಿಗೆ ಇದು ಅರ್ಥ ಆಗಲ್ಲ.
ಹಾ, ಹೌದು
ಅದೆಲ್ಲ ಬಿಡು, ಪ್ರಕೃತಿ ಸಹಜವಾಗಿ ಬಂದಿರೋದು ಅಂತ ಹೇಳ್ತಾರೆ.
ಹೌದು.
ಸಹಜವಾಗಿ ಬಂದಿದ್ರೆ ಈಗ ನೀನು ಹಿಂದೆ ಜಾಬ್ ಮಾಡ್ತಾ ಇದೆಯಲ್ಲ, ಸಹಜವಾಗಿ ಮನೇಲಿ ಕುತ್ಕೊಂಡ್ಬಿಡು, ನಿನಗೆ ಸಂಬಳ ಬರ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹೌದು
ಒಂದು ತಿಂಗಳ ಪರ್ಯಂತ ನೀನು ಕೆಲಸ ಮಾಡಿದ್ದ ಆದಮೇಲೆ ಆ ತಿಂಗಳ ಎಂಡಲ್ಲಿ ನಿನಗೆ ಸ್ಯಾಲ್ರಿ ಬೀಳುತ್ತೆ. ಹಾಗೆ ಈ ಕರ್ಮ ಅನ್ನೋದು ಕೂಡ ನೀನು ಈ ಹಿಂದೆ ಏನೋ ಒಳ್ಳೇದು ಮಾಡಿರ್ತೀಯ, ಅದರ ಪ್ರತಿಫಲ ಈ ದೇಹ, ಈ ಮನುಷ್ಯ.
ಹೌದು
ನೀನು ಕೆಟ್ಟದ್ದು ಮಾಡಿದ್ರೆ ನಾಯಿನೋ ನರಿನೋ ಕುರುಡಾನೋ ಕುಂಟಾನೋ ಅವರವ್ರ ಫಲ ಅವರವ್ರು ಪಡ್ಕೊಂಡ್ ಬಂದಿರ್ತಾರೆ.
ಹೌದು
ಅದಕ್ಕೆ ಶ್ರೇಷ್ಠತೆಗೆ ನೀವೇನಾದರೂ ಜಾಗ ಕೊಡ್ತೀನಿ ಅಂತಂದರೆ, ಕರುಣೆಗೆ ಪ್ರೀತಿಗೆ ನೀವೇನಾದರೂ ಜಾಗ ಕೊಡ್ತೀನಿ ಅಂತಂದರೆ ದಾನ ಧರ್ಮವೇ ಅತ್ಯಂತ ಶ್ರೇಷ್ಠವಾದದ್ದು.
ಹೌದು
ನಿಮ್ಮನ್ನು ಮತ್ತೊಂದು ಪದವಿಯಲ್ಲಿ ಕೂರಿಸ್ತಕ್ಕಂತಹದ್ದು ಪೂರ್ವದಲ್ಲಿ ಮಾಡಿರ್ತಕ್ಕಂಥದ್ದು ಪುಣ್ಯವಾಗಿರುತ್ತೆ. ನೀವು ಇವತ್ತೇನಾದರೂ ಅದು ಹೇಳ್ತಿರ್ತಾರಲ್ಲ, ಇವತ್ತು ಸೇವಿಂಗ್ ಮಾಡಿದ್ರೆ ನಾಳೆಗಾಗುತ್ತೆ ಅಂತ, ಸೇಮ್ ಇದು ಕೂಡ.
ಹೌದು,
ನೀವು ಹಿಂದಿನ ಜನ್ಮದಲ್ಲಿ ಸೇವ್ ಮಾಡಿದರೆ ಈಗ ನಿಮಗೆ ಅಪ್ಲೈ ಆಗ್ತಾ ಇದೆ, ಈಗ ನಿಮ್ಗೆ ಖರ್ಚಿಗೆ ಬಳಸ್ತಾ ಇದ್ದೀರಿ.
ಖಂಡಿತ ಹೌದು ಗುರುಜಿ, ಬಹಳ ಒಳ್ಳೆಯ ವಾಕ್ಯಗಳನ್ನ ಇವತ್ತು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಯಾಕೆಂದ್ರೆ ನಾವು ಈ ಜನ್ಮದಲ್ಲಿ ಏನೋ ಹಣ ಇದೆ, ಅಧಿಕಾರ ಇದೆ ಅಂತ ಬೀಗೋದಲ್ಲ, ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ಆ ಮೂಲಕ ಜೀವಿಸ್ಬೇಕು ಅನ್ನೋಂಥ ಮಾಹಿತಿಯನ್ನ.
ಮತ್ತೆ ಅದು 3 ಜನ್ಮಕ್ಕಾಗತ್ತೆ ಈಗ ನೀವು ಮಾಡಿದ್ರೆ.
ಹೌದು ಹೌದು.
ಈಗ ನೀವು ಮಾಡ್ತೀರಿ ಇಷ್ಟೊಂದು ಐಷಾರಾಮದ ಜೀವನ, ಇಷ್ಟೊಂದು ಜನರ ಸಂಪರ್ಕದ ಮಧ್ಯೆ ನೀನು ಹೆಸರು ಗಳಿಸ್ಕೊಂಡು ಹಣ ಗಳಿಸ್ಕೊಂಡು ಹೋಗಿದ್ಯಾ ಅಂತಂದ್ರೆ ಈ ಹಿಂದಿರ್ತಕ್ಕಂತಹದ್ದು. ಅದನ್ನೇ ಕೃಷ್ಣ ಈ ಧೃತರಾಷ್ಟ್ರ ಅವರಿಬ್ಬರ ವಾದದಲ್ಲಿ ಇದನ್ನೇ ಹೇಳ್ತಾನೆ.
ಹ್ಮ್ ಹ್ಮ್
ಅಲ್ಲ ಸ್ವಾಮಿ, ನನ್ನ 101 ಮಕ್ಕಳನ್ನ ಕೊಂದುಬಿಟ್ಟಿಯಲ್ಲ ನೀನು, ಆ ಒಬ್ಬನ್ನ ಉಳಿಸ್ಲಿಲ್ಲ, ಅದೇ ಪಂಚಪಾಂಡವರ 5ರಲ್ಲಿ ಒಬ್ಬರನ್ನ ಕೊಲ್ಲಲಿಲ್ಲ ನೀನು, ಎಂಥ ನೀನು ಕಳ್ಳ, ಏನೇನೋ ಅವನಿಗೆ ಬೇಕಾಗಿರೋದು ಎಲ್ಲದೂ ಸಂಬೋಧಿಸ್ತಾ ಬರ್ತಾನೆ.
ಹೌದು.
ನಾನೇನು ಮಾಡಿಲ್ಲ ಕಣಯ್ಯ, ನೀನು ಪಡ್ಕೊಂಬಂದಿರೋ ಭಾಗ್ಯ ಅದು ಅಲ್ಲ, ನಾನು 100 ಮಕ್ಕಳನ್ನ ಕಳ್ಕೊಂಡ್ಬಿಟ್ನ, ಅಷ್ಟು ಪಡ್ಕೊಂಬನ್ನ ಹಾಗೆಲ್ಲ ಮಾತಾಡ್ತಾನೆ.
ಅಷ್ಟೇ.
ನೀನು ಏನ್ ತಿಳ್ಕೊಂಡಿದೀಯಾ, ಒಬ್ಬರು ಉಳಿಸ್ಬೋದಾಗಿತ್ತಲ್ಲ ಅಂತಂದ್ರೆ, ಒಂದು ಮಗು ಪಡೆದುಕೊಳ್ಳಬೇಕಾದ್ರೂ ಕೂಡ ಎಷ್ಟೋ ಹರಕೆಗಳು ಹೊತ್ಕೊಳ್ತಾರೆ, ಎಷ್ಟೋ ಬೆಟ್ಟ ಗುಡ್ಡ ಸುತ್ತುತ್ತಾರೆ. ನೀನೇನ್ ಮಾಡಿದೆ ಗೊತ್ತಾ, ಒಂದು ಮಗು ಅಲ್ಲ, ನಿನಗೆ 101 ಮಕ್ಕಳಾಗಬೇಕಾದ್ರೆ ನಿನ್ನ 50 ಜನ್ಮಗಳಿಂದ ಮಾಡ್ಕೊಂಬಂದಿರೋ ಪುಣ್ಯ ಅದು. 50 ಜನ್ಮಗಳು, ಹಿಂದಿನ ಜನ್ಮ ಒಂದೇ ಅಲ್ಲ. ಆ ಹಿಂದಿನ ಜನ್ಮ ಹಾಗಿದ್ರೆ ಬರೀ 10 ಮಕ್ಕಳಿಗೆ ಅಷ್ಟೇ ಇತ್ತು. ನಿಂದಿರ್ತಕ್ಕಂಥ 50 ಜನ್ಮಗಳ ಪುಣ್ಯದ ಬ್ಯಾಲೆನ್ಸು ಈ ಒಂದು ದ್ವಾಪರ ಯುಗದಲ್ಲಿ ನೀನು 101 ಮಕ್ಕಳ ಪಡ್ಕೊಳ್ಳೋಕ್ಕಾಯಿತು ಅಂತ ಕೃಷ್ಣ ಸಂದೇಶವನ್ನು ಸಾರ್ತಾನೆ. ಅದು ನಾವೇನೇ ಮಾಡ್ಕೊಂಡಿರ್ಬೋದು, ಏನೇ ಪಡ್ಕೊಂಡಿರ್ಬೋದು, ಹಿಂದಿನದ್ದು ಬ್ಯಾಲೆನ್ಸ್ ಇದ್ದರೆ ಮಾತ್ರವೇ ಪ್ರೀತಿ ಬಂದ. ಬ್ಯಾಲೆನ್ಸು ನೀವು ಕೆಟ್ಟದಕ್ಕಾದ್ರೂ ಬಳಸಿದ್ರೆ ಕೆಟ್ಟ ಫಲ, ಒಳ್ಳೇದಕ್ಕೆ ಬಳಸಿದ್ರೆ ಒಳ್ಳೆ ಫಲ. ಇಷ್ಟೇನು ಸೂಕ್ಷ್ಮ ನಿಮಗೆಲ್ಲ ಅರ್ಥ ಆಗ್ಬಿಡುತ್ತೆ. ಇಷ್ಟು ಹೇಳಿದ್ರೆ ಸಾಕು, ಇನ್ನು ಪೂರ್ಣ ನಾನು ಏನು ಮಾಡಬೇಕು ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಬಹಳ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಗುರುಜಿ.
ಹರೇ ಶ್ರೀನಿವಾಸ.
ವೀಕ್ಷಕರೇ, ಅನ್ನದಾನ ಮಹಾದಾನ, ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ. ಯಾಕೆ ಅಂತಂದ್ರೆ ಯೋಗಿ ಪಡೆದಿದ್ದ ಯೋಗಿಗೆ, ಭೋಗಿ ಪಡೆದಿದ್ದ ಭೋಗಿಗೆ ಅನ್ನೋಂಥ ಮಾತೇ ಇದೆ. ಒಳ್ಳೆ ಕೆಲಸಗಳನ್ನ ಮಾಡ್ತಾ ಯೋಗಿಗಳಾಗಿ ಬಾಳಿ ಅಂತ ಹೇಳ್ತಾ ಇಂದಿನ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.